ಕುಂದಾಪುರ ಬಿಲ್ಲವರ ಸಂಘಟನೆ Billawa Seva Sangha Kundapura ಇದರ ಆಶ್ರಯದಲ್ಲಿ ಕೋಟಿ ಚೆನ್ನಯ್ಯ ವಾರ್ಷಿಕ ಕ್ರೀಡೋತ್ಸವ ಜನವರಿ 12ರಂದು ಜಿಟಿಬಿ ನಗರದ ಗುರುನಾನಕ್ ಕಾಲೇಜ್ ಮೈದಾನದಲ್ಲಿ ದಿನವಿಡೀ ಸಂಭ್ರಮ ಉಲ್ಲಾಸದಿಂದ ಜರುಗಿತು. ಬೆಳಗಿನಿಂದ ಮಧ್ಯಾಹ್ನ ಭೋಜನದ ತನಕ ಸಮಾಜ ಬಾಂಧವರು ವಿವಿಧ ಕ್ರೀಡೆಗಳಲ್ಲಿ ಪಾಲ್ಗೊಂಡರು. ಭೋಜನದ ಬಳಿಕ ಸಮಾಜದ ಯುವಕ ಯುವತಿಯರಿಗಾಗಿ ರಿಲೇ, ಪುರುಷ ಹಾಗೂ ಮಹಿಳೆಯರಿಗಾಗಿ ಹಗ್ಗ ಜಗ್ಗಾಟ ಸ್ಪರ್ಧೆ ನಡೆಯಿತು.
ಎಲ್ಲ ಕ್ರೀಡೆಗಳು ಸಂಪನ್ನಗೊಂಡ ಬಳಿಕ ಸಂಘದ ಅಧ್ಯಕ್ಷರಾದ ಸಿಎ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಸಮಾರೋಪ ಸಮಾರಂಭ ನಡೆಯಿತು. ಹೈಕೋರ್ಟ್ನ ನ್ಯಾಯವಾದಿ ಅಮಿತಾಬ್ ವೆಂಕಟೇಶ್, ಕವಿ, ಲೇಖಕ, ರಂಗನಟ ಗೋಪಾಲ್ ತ್ರಾಸಿ, ಅರುಣ್ ಟೆಕ್ಸ್ಟೈಲ್ಸ್ನ ಗೋಪಾಲ್ ಪೂಜಾರಿ ಕೋಡಿ, ಬಾಲಾಜಿ ಪ್ರಿಂಟರ್ಸ್ನ ರಮೇಶ್ ಬಿಲ್ಲವ ಮುಖ್ಯ ಅತಿಥಿಗಳಾಗಿದ್ದರು. ಅತಿಥಿಗಳ ಪರವಾಗಿ ಅಮಿತಾಬ್ ವೆಂಕಟೇಶ್, ಗೋಪಾಲ್ ತ್ರಾಸಿ ಮಾತನಾಡಿದರು.
ಫಸ್ಟ್ ಬಾರಿ ಇಲ್ಲಿಗೆ, ಮೊದಲ ಬಾರಿಗೆ ಇಲ್ಲಿ ಬರ್ತಾ ಇದ್ದೇವೆ ಈ ಸ್ಪೋರ್ಟ್ಸ್ ಮೀಟಿಗೆ. ನನ್ನ ಮಗಳ ರೀಸನಿಂದ ನಾನು ಇವತ್ತು ನಿಮ್ಮನ್ನು ನೋಡಿ ತುಂಬ ಸಂತೋಷ ಆಯಿತು. ಈ ಪ್ರತಿಭೆಗಳನ್ನು ಗುರುತಿಸುವುದು, ನಿಮ್ಮ ಈ ಸಂಘ ಮಾಡುವುದು, ಇದು ಕೆಲಸ ತುಂಬ ಮುಖ್ಯವಾದದ್ದು. ಆದ್ದರಿಂದ ನಾವೆಲ್ಲರೂ ಕೈಗೂಡಿ ಎಲ್ಲ ಇದಕ್ಕೆ ಸಹಕಾರ ಮಾಡಬೇಕಂತ ಎಲ್ಲರತ್ರವೂ ನನ್ನ ವಿನಂತಿ.
ಹೆಚ್ಚಿನ ಸಲ ನಾವು ಮುಂಬೈಯಲ್ಲಿರುವಾಗ ಯಾವಾಗ ಸೂರ್ಯೋದಯ ಆಗುತ್ತೆ ಗೊತ್ತಾಗೋದಿಲ್ಲ, ಯಾವಾಗ ಸೂರ್ಯಾಸ್ತಮಾನ ಆಗುತ್ತೆ ಗೊತ್ತಾಗೋದಿಲ್ಲ. ನಮ್ಮ ಮಕ್ಕಳು ಸನ್ರೈಸನ್ನು ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ, ಸನ್ಸೆಟ್ಟನ್ನು ಸಹ ನೋಡೋದಿಲ್ಲ. ಇವತ್ತು ನೀವೆಲ್ಲ ಗಮನಿಸಿದ್ದೀರಾ, ಮಕ್ಕಳು ಸಹ ಗಮನಿಸಿದ್ದೀರ. 5-6 ಗಂಟೆಗೆ ಎದ್ದು ಎಲ್ಲಿ ಇಲ್ಲಿ ಗ್ರೌಂಡ್ನಲ್ಲಿ ಬಂದು ಕುಳಿತುಕೊಂಡು ಎಲ್ಲರೂ ಸೂರ್ಯೋದಯ ಮತ್ತು ಸೂರ್ಯಾಸ್ತಮಾನ ಈಗ ಆಗ್ತಾ ಇದೆ, ಆಯಿತು, ಅದನ್ನು ನೋಡುವಂತಾಯಿತು. ಅದು ಸಹ ಇಂಥ ಮುಂಬೈಯಲ್ಲಿ ಅದೊಂದು ಸೌಭಾಗ್ಯ. ಒಂದು ಬಹಳ ದೊಡ್ಡದಾದ ಚಪ್ಪಾಳೆ ನಿಮ್ಮ ಯುವಕ್ಕೆ, ನಿಮ್ಮ ಈ ಸಂಸ್ಥೆಯ, ನಮ್ಮ ಸಂಸ್ಥೆಯ ಯುವ ತಂಡಕ್ಕೆ ಒಂದು ಚಪ್ಪಾಳೆ. ಯಾಕಂದರೆ ಯುವಕರು ಅಣ್ಣ, ಯುವಕರಂದರೆ ಇವತ್ತು, ನಾಳೆಯೂ ಸಹ. ಸೊ ನಾನು ಹೆಚ್ಚು ಹೇಳಬೇಕಾಗಿಲ್ಲ. ಮತ್ತು ಈ ಆರ್ಗನೈಸ್ ಮಾಡೋದಿದೆಯಲ್ಲ, ಅಲ್ಲೆಲ್ಲ ಯುವಕರೇ ಮಾಡೋದಂದರೆ, ಯಾವುದೇ ಸಂಸ್ಥೆಗೆ ಯುವಕರು ಓಡಾಡ್ತಾರಂದರೆ ಅದಕ್ಕೂ ಉಜ್ವಲ ಭವಿಷ್ಯವಿದೆ. ಎಂಥ ಒಂದು ಅದ್ಭುತವಾದ ದಿನ ಸಿಕ್ಕಿದೆ ನಿಮಗೆ ಯುವಕರಿಗೆ. ಸಿ, ಈ ಆಲೋಚನೆಗೆ ಚಪ್ಪಾಳೆ. National Youth Day, my dear friends, National Youth Day. Vivekananda ಯಾರು? ಈ ದೇಶದ ಅದ್ಭುತ ಒಬ್ಬ ಸಿಂಹ ಅಲ್ವಾ? 39 ವರ್ಷದಲ್ಲಿ ತೀರ್ಕೊಂಡ ಮನುಷ್ಯ, ಇಡೀ ವಿಶ್ವದಲ್ಲೇ ರಣಕಹಳೆಯನ್ನು ಊದಿದವರು. ಅಂಥ ದಿನ ಇವತ್ತು. ಆ ಸ್ವಾಮಿ ವಿವೇಕಾನಂದ ಮಾತು ಹೇಳಿರ್ತಾರೆ, "If you win, that's okay, you will become a leader.
If you win, you will become a leader. If you lose, you will advise to others. ನಿಮ್ಮ ಅನುಭವ, ಸೋತವನ ಅನುಭವ ಇದೆಯಲ್ಲ, ಅದು ಇನ್ನೊಬ್ಬನಿಗೆ ತಿಳಿ ಹೇಳಲಿಕ್ಕಾಗತ್ತೆ. ಬದುಕಿನಲ್ಲಿ ಇದು ಬಹಳ ಮುಖ್ಯ.
ಈ ಸಂದರ್ಭ ಗೌರವ ಅತಿಥಿ, ಚಿನ್ನದ ಪದಕ ವಿಜೇತ, ರಾಷ್ಟ್ರೀಯ ಅಥ್ಲೆಟಿಕ್ ಗಗನ್ ಅಮೀನ್ ಅವರನ್ನು ಸನ್ಮಾನಿಸಲಾಯಿತು. ಗಗನ್ ಅಮೀನ್ ಸಮಾಜದ ಮಕ್ಕಳು ಪ್ರತಿ ವರ್ಷ ಕ್ರೀಡಾಕೂಟದಲ್ಲಿ ಭಾಗವಹಿಸುವಂತೆ ಕರೆ ನೀಡಿದರು.
ಆಗಿದೆ ನನಗೆ. ಇಲ್ಲೇ ಆಡಿದ್ದೀನಿ ನಾನು. ಈಗ ನ್ಯಾಷನಲ್ ಎಲ್ಲ ಸೆಲೆಕ್ಟ್ ಆಗಿದ್ದೀನಿ, ಓಡ್ತಿದ್ದೀನಿ. ಅದೇ ಯಂಗ್ ಚಿಲ್ಡ್ರನ್ಸ್ ಇದ್ದೀನಿ ಈಗ. ಪ್ಲೀಸ್ ಕಂಟಿನ್ಯೂ ಮಾಡಿ ಸ್ಪೋರ್ಟ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿ ಎವ್ರಿ ವರ್ಷ ಅಷ್ಟೇ. Thank you.
ಸಂಘದ ಮಾಜಿ ಅಧ್ಯಕ್ಷರುಗಳಾದ ಎಸ್ಟಿ ಪೂಜಾರಿ, ಮಂಜುನಾಥ್ ಬಿಲ್ಲವ ಸಂದರ್ಭೋಚಿತವಾಗಿ ಮಾತನಾಡಿದರು.
ಹಲವಾರು ಧ್ಯೇಯ ಉದ್ದೇಶಗಳನ್ನು ಇಟ್ಟುಕೊಂಡಂಥ Billawa Seva Sangha Kundapura ಇದು ಕಳೆದ 37 ವರ್ಷಗಳಿಂದ ಸಮಾಜ ಬಾಂಧವರಿಗೆ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸ್ತಾ ಬಂದಿದೆ. ಇದೇ ನಿಟ್ಟಿನಲ್ಲಿ ಈ ದಿನ ಇತ್ತೀಚೆಗೆ ಆಯ್ಕೆಗೊಂಡಂಥ ಯುವ ಸಮಿತಿಯು ಆಡಳಿತ ಸಮಿತಿಯ ಮಾರ್ಗದರ್ಶನದಲ್ಲಿ ಈ ವರ್ಷದ ಕೋಟಿ ಚೆನ್ನಯ್ಯ ಕ್ರೀಡೋತ್ಸವವನ್ನು ಆಯೋಜಿಸಿಕೊಂಡಿದ್ದಾರೆ. ಈ ವರ್ಷದ ಕ್ರೀಡೋತ್ಸವದಲ್ಲಿ ಬಹಳ ವಿಶೇಷತೆಗಳನ್ನು ಕಂಡಿದ್ದೇನೆ. ಮೊದಲನೇದಾಗಿ ಈ ದಿನ ವಿವಿಧ ಸ್ಪೋರ್ಟ್ಗಳಲ್ಲಿ ಭಾಗವಹಿಸಿದವರ ಸಂಖ್ಯೆ ಸುಮಾರು 300. ಅಷ್ಟೇ ಅಲ್ಲ, ಇವತ್ತು ನೆರೆದ ಜನಸಂಖ್ಯೆ ಕೂಡ ಅದ್ಭುತ, ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ, ಸುಮಾರು 500ಕ್ಕಿಂತ ಮೇಲೆ. ಇಷ್ಟು ಜನರನ್ನು ಒಟ್ಟು ಹಾಕಿಕಲು ನಮ್ಮ ಯುವಕರು ಎಷ್ಟು ಶ್ರಮಪಟ್ಟಿರಬಹುದು ಅಂತ ನೀವೇ ಯೋಚನೆ ಮಾಡಬೇಕು. ಅಷ್ಟೇ ಅಲ್ಲ, ಈ ದಿನದ ಅರೇಂಜ್ಮೆಂಟ್ ಅನ್ನೋದು ಒಂದು ಎಕ್ಸಲೆಂಟ್ ಆಗಿದೆ. ಸುಸಜ್ಜಿತವಾದ ಈ ಸ್ಟೇಜು, ಪ್ರೇಕ್ಷಕರಿಗೆ ಕುಳಿತುಕೊಳ್ಳಲಿಕ್ಕೆ, ತಂಪಿನಲ್ಲಿ ಕುಳಿತುಕೊಳ್ಳಲಿಕ್ಕೆ ಶೆಲ್ಟರು, ರುಚಿಕರವಾದ ಭೋಜನದ ವ್ಯವಸ್ಥೆ, ಇಂಥದನ್ನೆಲ್ಲ ಮಾಡಿದ ನಮ್ಮ ಯುವಕರು ಯಾವುದೇ ಪ್ರೊಫೆಷನಲ್ ಈವೆಂಟ್ ಮ್ಯಾನೇಜರ್ಗಿಂತ ಕಡಿಮೆ ಇಲ್ಲ. ಯುವಕರು ತೋರಿಸಿದಂಥ ಹುರುಪು, ಉತ್ಸಾಹ ಹಾಗೂ ಅವರಲ್ಲಿರುವ ಕೋಆರ್ಡಿನೇಷನ್, ಇವುಗಳನ್ನೆಲ್ಲ ನಮ್ಮ ಇತರ ಸಮಿತಿಗಳು ಅನುಕರಣೆ ಮಾಡುವಂತಿವೆ.
ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಇದು ನಮ್ಮ 37 ವರ್ಷಗಳ ಇತಿಹಾಸದಲ್ಲೇ ಪ್ರಥಮವಾದಂಥ ಕಾರ್ಯಕ್ರಮ ಅಂತ ಹೇಳ್ಬೋದು. ಇದರಲ್ಲಿ ಯುವಕರು 30 ಜನ ಹಗಲಿರುಳು ದುಡಿದಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಉದಯ್ ಕೆರ್ಗಲ್ ಟೀಮ್, ಶಶಿರಾಜ್ ಇರ್ಬೋದು, ತನ್ನು ಇರ್ಬೋದು, ತುಂಬ ಜನ ಇದ್ದಾರೆ, ನಾಗರಾಜ್ ಇವರೆಲ್ಲ ಅಹರ್ನಿಶಿ ದುಡಿದಿದ್ದಾರೆ. ಅವರಿಗೆ ನಮ್ಮ ಮಹಿಳಾ ತಂಡದವರು ಸಹ ಸಹಾಯವನ್ನು ಮಾಡಿದ್ದಾರೆ. ಆದರೆ ಅವರಿಗೆ ಬೇಕಾದಂಥ ಎಲ್ಲ ತಂಡವನ್ನು ನಾವು ಮೈನ್ ಕಮಿಟಿಯಿಂದ ಕೊಡಲಿಕ್ಕೆ ಸ್ವಲ್ಪ ಏನು ಕಡಿಮೆ ಆಗಿದೆ ಏನು ನನ್ನ ಭಾವನೆ. ಯಾಕಂದ್ರೆ ನನ್ನ ಮನಸ್ಸಲ್ಲಿ ಇದ್ದದ್ದು ನಾನು ಹೇಳ್ತೇನೆ. ಇನ್ನು ಮುಂದೆ ಅಂಥ ಒಂದು ಘಟನೆಗಳು ಘಟಿಸದೆ ನಮ್ಮ ಕಾರ್ಯಕ್ರಮಗಳು ಅತ್ಯುತ್ತಮವಾಗಿರಲಿ. ಈ ಕಾರ್ಯಕ್ರಮ ನಮ್ಮ ಸಿ ಎ ಪೂಜಾರಿಯವರು, ನಮ್ಮೆಲ್ಲರ ಮಾರ್ಗದರ್ಶಿಗಳು, ಹಿರಿಯರು ಆದಂಥ ಸಿ ಎ ಪೂಜಾರ ನೇತೃತ್ವದಲ್ಲಿ ನಮ್ಮ ಕುಂದಾಪುರ ಮುಂಬೈ ಬಿಲ್ಲವರ ಭೀಷ್ಮ ನಮ್ಮ ಎಸ್ ಟಿ ಪೂಜಾರಿಯವರ ಮಾರ್ಗದರ್ಶನದಲ್ಲಿ ನಡೆದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ತಾವೆಲ್ಲರೂ ಬಂದಿದ್ದೀರಾ, ನಮ್ಮ ಅಪೇಕ್ಷೆಗಿಂತ ಹೆಚ್ಚಾಗಿ ಬಂದಿದ್ದೀರಿ, ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಇದೇ ರೀತಿ ನೀವು ಸಹಕಾರ ಇನ್ನು ಮುಂದೆ ಕೊಡ್ತೇ ಹೋದರೆ ನಮ್ಮ ಕುಂದಾಪುರ ಸಂಘ ಅತಿರಿತವಾಗಿ ಮುಂದೆ ಬೆಳೆಯುತ್ತದೆ.
ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಸುಶೀಲಾ ಎಸ್ ಪೂಜಾರಿ ಮಾತನಾಡುತ್ತಾ, ಫೆಬ್ರವರಿ 16ರಂದು ನಡೆಯಲಿರುವ ಅರಿಶಿಣ ಕುಂಕುಮ ಕಾರ್ಯಕ್ರಮದಲ್ಲೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸುವಂತೆ ವಿನಂತಿಸಿದರು.
ಈ ಕಾರ್ಯಕ್ರಮದಲ್ಲಿ ಹೇಗೆ ನೀವೆಲ್ಲ ಬಂದು ಸಹಕರಿಸಿದಿರಿ, ಹಾಗೆ ನಮ್ಮ ಅರಸಿನ ಕುಂಕುಮ ಮಹಿಳೆಯರ ಅರಸಿನ ಕುಂಕುಮಕ್ಕೆ ನೀವೆಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಚಂದ ಕಾಣಿಸಬೇಕೆಂದು ಒಂದೇ ವಿನಂತಿ ಮಾಡಿಕೊಳ್ಳುತ್ತೇನೆ. ಮತ್ತು ನಮ್ಮ ಸಂಘದಲ್ಲಿ ಪ್ರತಿ ತಿಂಗಳು ಎರಡನೇ ಶನಿವಾರ ಗುರುಪೂಜೆ ಆಗುತ್ತದೆ. ಅದರಲ್ಲಿ ನೀವೆಲ್ಲರೂ ಭಾಗವಹಿಸಬೇಕಂತ ನನ್ನ ವಿನಂತಿ ಇದೆ. ಏಕೆಂದರೆ ನಿಮ್ಮ ಮಕ್ಕಳ ಬರ್ಡೇ ಇರ್ಬೋದು ಅಥವಾ ಪರೀಕ್ಷೆಯಲ್ಲಿ ಪಾಸಾಗಿರಬಹುದು, ಮತ್ತು ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ಅದರಲ್ಲಿ ನೀವು ಆ ದಿನ ಬಂದು ಆ ತಿಂಗಳಲ್ಲಿ ಬಂದು ಒಂದು ಪೂಜೆಯನ್ನು ಗುರುದೇವರಿಗೆ ಸಲ್ಲಿಸಿ ನಿಮ್ಮ ಕುಟುಂಬಕ್ಕೆ ಅವರ ಆಶೀರ್ವಾದ ತೆಗೆದುಕೊಳ್ಳಿ ಅಂತ ವಿನಂತಿ ಮಾಡುತ್ತೇನೆ. ಮತ್ತು ನಿಮ್ಮವರನ್ನು ಸಹ ಕರ್ಕೊಂಡು ಬನ್ನಿ, ನಿಮ್ಮ ಸಂಬಂಧಿಕರನ್ನು ಎಲ್ಲ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬನ್ನಿ.
ಯುವ ಸಂಪದದ ಕಾರ್ಯಾಧ್ಯಕ್ಷ ಉದಯ್ ಕೆ ಪೂಜಾರಿ ಕ್ರೀಡಾಕೂಟ ಅಭೂತಪೂರ್ವವಾಗಿ ನಡೆದು ಯಶಸ್ವಿಗೊಳ್ಳುವಲ್ಲಿ ಸಹಕರಿಸಿದ ಎಲ್ಲರಿಗೂ ಮನದಾಳದ ಕೃತಜ್ಞತೆ ಸಲ್ಲಿಸಿದರು.
ಪಟುಗಳಿಗೆ ನನ್ನ ಮೊತ್ತ ಮೊದಲನೇ ಅಭಿನಂದನೆಗಳು.
ಮತ್ತೆ ನಮ್ಮ ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಮಗೆ ಸಹಕಾರ ಕೊಟ್ಟ ಮ್ಯಾನೇಜಿಂಗ್ ಕಮಿಟಿ ಹಾಗೂ ಉಪಸಮಿತಿಗಳು ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಅವರಿಗೂ ಸಹ ನಾನು ವಂದಿಸ್ತಾ ಇದ್ದೇನೆ ಮೊದಲನೇದಾಗಿ. ಅದರಂತೆ ನನ್ನ ಬೆನ್ನೆಲುಬಾಗಿ ನಿಂತು, ನಮ್ಮ ಪುರ 30 ಜನರ ಬೆನ್ನೆಲುಬಾಗಿ ನಿಂತಂತ ನನ್ನ ಮಾರ್ಗದರ್ಶಕರಾದಂಥ ಶ್ರೀ ಮಂಜುನಾಥ್ ಬಿಲ್ಲವರಿಗೂ ನಾನು ಅವರಿಗೆ ನನ್ನ ಮನದಾಳದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ನನ್ನ 30 ಜನರ ಟೀಮ್ ಪರವಾಗಿ ಅವರಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನೀವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಟ್ಟಿದ್ದೀರಾ, ಎಲ್ಲರಿಗೂ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಕ್ರೀಡಾಕೂಟದ ತೀರ್ಪುಗಾರರಾದ ಅಂಬರೀಶ್ ಪಾಟೀಲ್, ಶ್ರದ್ಧಾ ಜಾಧವ್, ಪ್ರದೀಪ್ ಪೂಜಾರಿ, ತೇಜಸ್, ಜಯೇಶ್ ಸಿಗ್ವನ್, ವೈಷ್ಣವಿ ಜೆ ಸಿಗ್ವನ್ ಅವರನ್ನು ಗೌರವಿಸಲಾಯಿತು. ಕ್ರೀಡೋತ್ಸವ ಅದ್ಭುತವಾಗಿ ನಡೆಯುವಲ್ಲಿ ವಿಶೇಷವಾಗಿ ಶ್ರಮಿಸಿದ ಯುವ ಸಂಪದದ ಕಾರ್ಯಾಧ್ಯಕ್ಷ ಉದಯ್ ಕೆ ಪೂಜಾರಿ, ಕಾರ್ಯದರ್ಶಿ ಶಶಿರಾಜ್ ಪೂಜಾರಿ ಹಾಗೂ ಯುವ ಸಂಪದದ ಎಲ್ಲಾ ಸದಸ್ಯರನ್ನು ಅಭಿನಂದಿಸಲಾಯಿತು. ಬಳಿಕ ಅತಿಥಿ ಗಣ್ಯರು, ಸಂಘದ ಪದಾಧಿಕಾರಿಗಳು ಎಲ್ಲಾ ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ, ಪಾರಿತೋಷಕ, ಪದಕ, ಪ್ರಮಾಣಪತ್ರ ನೀಡಿ ಅಭಿನಂದಿಸಿದರು.
ಅಧ್ಯಕ್ಷೀಯ ಭಾಷಣ ಮಾಡಿದ ಸಿಎ ಪೂಜಾರಿ ಅವರು, ಸಮಾಜದ ಎಲ್ಲ ಪ್ರತಿಭಾವಂತರಿಗೆ ಅವಕಾಶ ನೀಡುವ ಕೆಲಸ ಸಂಘ ಮಾಡಲಿದೆ. ಕ್ರೀಡಾಕೂಟದಲ್ಲಿ ಯುವಕರ ಹುರುಪು ಕಂಡು ಸಂಘದ ಭವಿಷ್ಯ ಭದ್ರವಾಗಿದೆ ಎಂದು ಅನಿಸುತ್ತಿದೆ. ನಾವೆಲ್ಲರೂ ಒಂದಾಗಿ ಸಮಾಜವನ್ನು ಕಟ್ಟೋಣ ಎಂದು ನುಡಿದರು.
ನಮ್ಮ ಗೋಪಾಲ್ ಪೂಜಾರಿ ಅಂತಹ ಒಂದು ಮಹಾನ್ ಇಂಥ ಉತ್ತಮ ಪ್ರತಿಭೆ, ನಮ್ಮ ಪ್ರತಿಭೆಯನ್ನು ನಾವು ಇಲ್ಲಿಯ ತನಕ ವೇದಿಕೆಗೆ ತರಲಿಲ್ಲ, ಅದು ನಮಗೆ ಖೇದಕರ. ಅಂತಹ ಎಷ್ಟೋ ಜನ ನಮ್ಮಲ್ಲಿ ವೇದಿಕೆ ಇದ್ದಾರೆ, ನಮ್ಮ ಸಾಹಿತಿಗಳು ಹಾಗೂ ಉತ್ತಮ ಹಿತಚಿಂತಕರು ಮತ್ತು ನಮ್ಮ ಸಮಾಜಕ್ಕಾಗಿ ನಾಳೆಗೆ ಮಾರ್ಗದರ್ಶನ ಮಾಡುವಂತಹ ಅನೇಕರು ನಮ್ಮಲ್ಲಿದ್ದಾರೆ. ಅವರನ್ನೆಲ್ಲ ನಾವು ವೇದಿಕೆಗೆ ತರುವಲ್ಲಿ ಇಲ್ಲಿಯ ತನಕ ನಾವು ನಮ್ಮದೇ ಒಂದು ತಂಡವನ್ನು ನಿರ್ಮಿಸಿಕೊಂಡು ಆ ತಂಡದ ಅದೇ ಬಾವಿ ಒಳಗೆ ನಾವು ತಿರುಗ್ತಾ ಇದ್ದೇವೆ. ಈಗ ನಾವು ಬಾವಿಯಿಂದ ಹೊರಬಂದು ಹೊರ ಪ್ರಪಂಚವನ್ನು ನೋಡಬೇಕಾದ ಅನಿವಾರ್ಯತೆ ಬಂದಿದೆ. ಆ ಅನಿವಾರ್ಯತೆ ದೃಷ್ಟಿಯಲ್ಲಿ ನಾವು ಎಲ್ಲರಿಗೂ ಕೂಡ ವಿನಂತಿಸಿಕೊಳ್ತಾ ಇದ್ದೇವೆ. ಇವತ್ತು ನಾನು ಎಲ್ಲರಿಗೂ ಕೂಡ ವಿನಂತಿಸಿಕೊಳ್ತಾ ಇದ್ದೇವೆ, ಯುವ ಪ್ರತಿಭೆಗಳನ್ನು ವೇದಿಕೆ ಮುಂದೆ ತನ್ನಿ, ಅಥವಾ ನಮ್ಮ ಪ್ರತಿಭಾವಂತರನ್ನು ಕಲೆ, ಸಾಹಿತ್ಯ, ಇತರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡವರನ್ನು ತನ್ನಿ, ಅವರಿಗೆ ಅವಕಾಶ ಕೊಡುವ. ನಾವು ಈ ಒಂದು ಇದು ಹೊಳೆಗೆ ಅರಗಿದ ಮರ ಹೇಳ್ತೇವೆ ನಮ್ಮನ್ನು. ನಾನು ಇರಬಹುದು, ನನಗಿಂತ ವಯಸ್ಸಾದವರು ಕೂಡ ನಾವು ಇವತ್ತಿದ್ದೇವೆ ನಿಮ್ಮ ಒಟ್ಟಿಗೆ. ನಿಮಗೆ ಮಾರ್ಗದರ್ಶನ ಮಾಡಬಹುದೇ ವಿನಾ ನಿಮ್ಮೊಂದಿಗೆ ನಮಗೆ ಕುಣಿಲಿಕ್ಕೆ ಓಡಾಡಲಿಕ್ಕೆ ಕಷ್ಟ ಆಗ್ತದೆ. ಆದರೂ ಕೂಡ ನಾವು ನಿಮ್ಮೊಂದಿಗಿದ್ದೇವೆ. ಆದರೆ ಪರಿವರ್ತನೆ ಜಗದ ನಿಯಮ, ಅದನ್ನು ಯಾರಿಗೂ ಮೀರಲಿಕ್ಕೆ ಆಗುವುದಿಲ್ಲ. ಹೊಸ ಹಳೆ ತಂಡ ಇದೆ, ಹೊಸ ತಂಡ ಒಂದು ಬಂತು, ಹಳೆ ತಂಡ ಹೋಯಿತು ಅಂದ ಕಾರಣ ಹೊಸ ತಂಡ ಮತ್ತೊಂದು, ಹಳೆ ತಂಡ ಮತ್ತೊಂದು ಹೊರಗೋಗಿ ಮತ್ತೊಂದು ತಂಡವನ್ನು ನಿರ್ಮಿಸುವುದು ಸರಿಯಲ್ಲ. ನಮ್ಮ ಸಂಘ, ನಮ್ಮ ಸಮಾಜ, ನಾವು ಯಾವಾಗಲೂ ಇದನ್ನು ಇದ್ದದನ್ನೇ ಇದ್ದ ಮರಕ್ಕೆ ಹೆಚ್ಚು ನೀರು ಹಾಕಿ ಆ ಮರವನ್ನು ಗಟ್ಟಿ ಮಾಡಬೇಕು. ನಾವು ಹಿಂದೆ ಉಳಿದರೂ ಕೂಡ ಮುಂದೆ ಜನಾಂಗವನ್ನು ಕೊಂಡು ಹೋಗಲಿಕ್ಕೆ ನಮ್ಮಲ್ಲಿ ಸಾಮರ್ಥ್ಯ ಉಂಟು ಅಂತ ಈ ಜನಾಂಗ ನಮಗೆ ಯುವ ಜನಾಂಗ ಇವತ್ತು ತೋರಿಸಿಕೊಟ್ಟಿದೆ. ನಾವು ಇವತ್ತು ಬಿಲ್ಲವರು ಹೇಳಿದರು, ನಮ್ಮ ಮಂಜುನಾಥ ಬಿಲ್ಲವರು, ಹಳೆ ಚಿಗುರು ಹೊಸ ಬೇರು ಕೂಡಿರಲು ಮರಸೊಬಗು ಹೊಸ ಯುಕ್ತಿ ಹಳೆ ತತ್ವದೊಡೆಗೂಡೆ ಧರ್ಮ. ಅಂದರೆ ಹೊಸ ಚಿಗುರು, ನೀವೆಲ್ಲ ಹೊಸ ಚಿಗುರುಗಳು, ನಾವೆಲ್ಲ ಹಳೆ ಬೇರುಗಳು. ಆ ಬೇರುಗಳಿಂದ ನಾವು ನಿಮಗೆ ಬೇಕಾದ ಸವಲತ್ತನ್ನು ಕೊಡ್ತೇವೆ. ಯಾವಾಗಲೂ ಕೂಡ ನಮ್ಮ ಸಂಘ ಹಿಂದುಳಿದಿದೆ, ನಮ್ಮ ಸಂಘ ಬಡತನದಲ್ಲಿದೆ, ಅಥವಾ ಅವ್ರು 4 ಜನ ಹೊರಗೆ ಆಚೆಗಿದ್ದಾರೆ ಈಚೆಗಿದೆ, ನಾವೆಲ್ಲರೂ ಒಂದಾಗೋಣ, ಈ ಸಮಾಜವನ್ನು ಕಟ್ಟೋಣ, ಈ ಸಮಾಜಕ್ಕೆ ಏನು ಬೇಕೋ ಅದನ್ನು ಕೊಡೋಣ. ಈ ಸಮಾಜ ನಮ್ಮಿಂದ ನಿರ್ಮಾಣವಾಗಬೇಕು, ನಾವು ಇನ್ನೊಬ್ಬರಿಗೆ ಬುನಾದಿಯಾಗಬೇಕು. ನಮ್ಮ ಸಮಾಜಕ್ಕೆ, ನಮ್ಮ ತೊಡುಗೆಗೆ ಈ ಸಂಘ ಒಂದು ಮಾದರಿ ಸಂಘವಾಗಿ ಬೆಳೆಯಬೇಕು. ಕೇವಲ ನಾವು ಪರಂಪರೆಯನ್ನು ಅನುಸರಿಸುವುದಲ್ಲ, ಪರಂಪರೆಯಲ್ಲಿರುವ ಲೋಪದೋಷಗಳನ್ನು ನಾವು ಕಂಡುಹಿಡಿಬೇಕು. ಏನು ಮಾಡಬೇಕು, ಏನು ಮಾಡಬಾರದು, ಅದು ನಮಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನು ನಮ್ಮ ಸಮಾಜಕ್ಕೆ ನಾವು ತೋರಿಸಿಕೊಡ್ಬೇಕಾಗಿದೆ. ಅದಕ್ಕಾಗಿ ನಾವು ಮಾತ್ರವಲ್ಲ, ನಮ್ಮಿಂದ ಪರಿಣತರು, ನಮ್ಮಿಂದ ಉತ್ತಮವಾದ ವಾಗ್ಮಿಗಳನ್ನು, ಉತ್ತಮ ಜ್ಞಾನವಂತರನ್ನು ಸಮಾಜಕ್ಕೆ ಕರೆತರಬೇಕು. ನಮ್ಮ ಗುರು ಎಂದರೆ ಯಾರು? ಗುರುವಿನಿಂದ ನಮಗೇನು ಪ್ರಯೋಜನ ಇದೆ? ಗುರುವಿನ ಹೊರತಾಗಿ ನಮಗೇನಿಲ್ಲ. ಹರಿ ಮುನಿದರೆ ಗುರು ಕಾಯ, ಹರಿ ಮುನಿದರೆ ಹರ ಕಾಯುವ, ಹರ ಮುನಿದರೆ ಗುರು ಕಾಯುವ, ಗುರು ಮುನಿದರೆ ಕಾಯುವರಿಲ್ಲ ಜಗದೊಳು ಅಂದ. ಹಾಗಾಗಿ ಈ ಗುರುವಿನ ನಾವು ಗುರುವಿನ ಮಾರ್ಗದರ್ಶನದಲ್ಲಿ ಮುಂದೆ ನಡೆಯೋಣ ಅಂತ ಹೇಳಿ ನಮ್ಮ ಈ ಇಂದಿನ ಗೆದ್ದ ಎಲ್ಲರಿಗೂ ಶುಭಾಶಯ, ಸೋತವರಿಗೂ ಕೂಡ ಮುಂದೆ ನಿಮಗೆ ಉತ್ತಮವಾದ ಭವಿಷ್ಯ ಉಂಟು. ಈ ಸಂಘದಲ್ಲಿ, ಈ ನಮ್ಮ ಕಿರೀಟೋತ್ಸವದಲ್ಲಿ ಅಥವಾ ಇನ್ನಾವುದೇ ಚಟುವಟಿಕೆಗಳಲ್ಲಿ ನಿರಂತರವಾಗಿ ಭಾಗವಹಿಸಿ ಸಂಘದಲ್ಲಿ ಸಿಗುವ ಸಕಲ ಸವಲತ್ತುಗಳಿಗೆ ನೀವು ಭಾಗಿದಾರರಾಗಿರಿ. ಅನಾರೋಗ್ಯವಂತರಿಗೆ ಧನಸಹಾಯ ಉಂಟು, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಉಂಟು, ಮತ್ತೆ ಬರುವವರಿಗೆ ಇಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನು ದತ್ತು ಸ್ವೀಕಾರ ಮಾಡುವ ಸ್ಕೀಮ್ ಕೂಡ ನಮ್ಮಲ್ಲಿ ಉಂಟು. ದಯವಿಟ್ಟು ತಾವೆಲ್ಲರೂ ಈ ಸಂಘದ ರೂವಾರಿಗಳಾಗಿ ಈ ಸಂಘಕ್ಕೆ ಮುಂದೆ ಬನ್ನಿ. ಈ ಸಂಘ 37 ವರ್ಷ ಅಲ್ಲ, ಸಾವಿರಾರು ವರ್ಷಗಳ ತನಕ ಗುರು ನಾರಾಯಣ ಗುರುಗಳ ತತ್ವದ ಮಾದರಿಯಲ್ಲಿ ಮುಂದೆ ಒದೆಯಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು.
ಸಂಘದ ಮಾಜಿ ಅಧ್ಯಕ್ಷರುಗಳಾದ ಮಂಜುನಾಥ್ ಬಿಲ್ಲವ, ಎಸ್ಟಿ ಪೂಜಾರಿ, ಅಧ್ಯಕ್ಷ ಸಿಎ ಪೂಜಾರಿ, ಗೌರವ ಪ್ರಧಾನ ಕಾರ್ಯದರ್ಶಿ ಸುಧಾಕರ್ ಸಿ ಪೂಜಾರಿ, ಗೌರವ ಕೋಶಾಧಿಕಾರಿ ಭಾಸ್ಕರ್ ಕೆ ಪೂಜಾರಿ, ಉಪಾಧ್ಯಕ್ಷರುಗಳಾದ ಎಸ್ಕೆ ಪೂಜಾರಿ, ಬೇಬಿ ಆರ್ ಪೂಜಾರಿ, ಜತೆ ಕಾರ್ಯದರ್ಶಿಗಳಾದ ಸದಾನಂದ್ ಬಿ ಪೂಜಾರಿ, ಸಂತೋಷ್ ಬಿ ಪೂಜಾರಿ, ಜೊತೆ ಕೋಶಾಧಿಕಾರಿ ಜಯಶ್ರೀ ಎ ಕೋಡಿ, ಗೋಪಾಲ್ ಎಸ್ ಪೂಜಾರಿ, ಯುವ ಸಂಪದದ ಕಾರ್ಯಾಧ್ಯಕ್ಷ ಉದಯ್ ಕೆ ಪೂಜಾರಿ, ಕಾರ್ಯದರ್ಶಿ ಶಶಿರಾಜ್ ಪೂಜಾರಿ, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಸುಶೀಲಾ ಎಸ್ ಪೂಜಾರಿ, ಕಾರ್ಯದರ್ಶಿ ಶಾರದಾ ಬಿ ಪೂಜಾರಿ, ಧಾರ್ಮಿಕ ಸಮಿತಿಯ ಕಾರ್ಯಾಧ್ಯಕ್ಷ ಅಶೋಕ್ ಎಂ ಪೂಜಾರಿ, ಕಾರ್ಯದರ್ಶಿ ಹರೇಶ್ ಕೆ ಹೊಕ್ಕೋಳಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಸುಧಾಕರ್ ಪೂಜಾರಿ ಆಲೂರು ಕಾರ್ಯಕ್ರಮ ನಿರೂಪಿಸಿದರು. ಸಮಾಜ ಬಾಂಧವರು ದಿನವಿಡೀ ನಡೆದ ಕ್ರೀಡೋತ್ಸವದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. Billawa Seva Sangha Kundapura ಇದರ ಯುವ ಸಂಪದದ ನೇತೃತ್ವದಲ್ಲಿ ಈ ಬಾರಿ ನಡೆದ ಕೋಟಿ ಚೆನ್ನಯ್ಯ ಕ್ರೀಡೋತ್ಸವವು ಅಚ್ಚುಕಟ್ಟಾಗಿ ಸುವ್ಯವಸ್ಥಿತವಾಗಿ ನಡೆಯುವಲ್ಲಿ ಸಂಘದ ಮಾಜಿ ಅಧ್ಯಕ್ಷ ಮಂಜುನಾಥ್ ಬಿಲ್ಲವ, ಅಧ್ಯಕ್ಷ ಸಿಎ ಪೂಜಾರಿ ಮತ್ತು ಎಲ್ಲ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿಯ ಸದಸ್ಯರು, ಯುವ ಸಂಪದದ ಕಾರ್ಯಾಧ್ಯಕ್ಷ ಉದಯ್ ಕೆ ಪೂಜಾರಿ, ಕಾರ್ಯದರ್ಶಿ ಶಶಿರಾಜ್ ಪೂಜಾರಿ ಮತ್ತು ಎಲ್ಲ ಸದಸ್ಯರು, ಮಹಿಳಾ ವಿಭಾಗದ ಪದಾಧಿಕಾರಿಗಳು, ಸದಸ್ಯರು, ಧಾರ್ಮಿಕ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ವಿಶೇಷವಾಗಿ ಶ್ರಮಿಸಿದರು. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.